ಎಲ್ಲ ನನ್ನ ಪ್ರಿಯ ವೀಕ್ಷಕರುಗಳಿಗೆ ನಮಸ್ಕಾರಗಳು. ನನ್ನ ಪ್ರೀತಿಯ ಕನ್ನಡದ ಕರ್ನಾಟಕದ ಪ್ರಿಯ ವೀಕ್ಷಕರೇ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಈ ನಮ್ಮ ಕರ್ನಾಟಕದ ನಮ್ಮ ದೇಶದ ಕೆಲವು ಕೆಲವು ತುಕಲಿ ಅಂಡರ್ ಬೇವರ್ಸಿ ಮಾಧ್ಯಮಗಳ ಬಗ್ಗೆ ಏನಪ್ಪ ಇವ್ನು ಹಿಂಗೆ ಮಾತಾಡ್ತಾನಂತ ಹೇಳ್ಬೋದು. ಯಾಕಂದರೆ ನಮ್ಮ ದೇಶದಲ್ಲಿ ಮುಂಚೆ ಎಲ್ಲ ಮಾಧ್ಯಮಗಳಿರಲಿಲ್ಲ, ಬರೀ ಪೇಪರ್ ಮಾಧ್ಯಮ ಇತ್ತು. ಇತ್ತೀಚಿನ ದಿನಗಳಲ್ಲಿ ಮನೆ ಮನೆಗೆ ಒಂದು ಮಾಧ್ಯಮಗಳು ನಡೀತಾ ಇದ್ದಾವೆ. ಮನೆ ಮನೆಗೆ ಒಬ್ಬ ಒಬ್ಬೊಬ್ಬ ಕೆಲಸ ಮಾಡೋನು ಒಬ್ಬೊಬ್ಬ ಒಂದು ಚಾನಲ್ ಓಪನ್ ಮಾಡ್ತಾ ಇದ್ದಾನೆ. ದೇಶ ಅಭಿವೃದ್ಧಿಗೋಸ್ಕರ ಅಲ್ಲ, ಬಡವರು ಅಭಿವೃದ್ಧಿಗೋಸ್ಕರ ಅಲ್ಲ, ದೇಶ ಉಳಿವಿಗಾಗಿ ಅಲ್ಲ, ಇವರ ಟಿ ಆರ್ ಪಿಗಾಗಿ, ಇವರ ಬದುಕಲಿಕ್ಕೆ, ಇವರು ಬದುಕಲಿಕ್ಕೆ ಮಾತ್ರ ಇವತ್ತು ಚಾನಲ್ಗಳು ತುಂಬಿ ತುಳುಕ್ತಾ ಇದ್ದಾವೆ. ಮೊದಲು ಎಲ್ಲ ರಾಜಕಾರಣಿಗಳು ಸುಳ್ಳು ಹೇಳೋರು, ಅಂದರೆ ಈಗಲೂ ಸುಳ್ಳು ಹೇಳ್ತಾರೆ, ಇವಾಗೇನು ಅವ್ರೇನು ಸತ್ಯ ಹೇಳ್ತಾ ಇಲ್ಲ. ಈಗಲೂ ಕೂಡ ರಾಜಕಾರಣಿಗಳು ಈ ಚುನಾವಣೆ ಬಂದಾಗ, ಯಾವುದೇ ಸಭೆ ಸಮಾರಂಭ ನಡೆದಾಗ ಸುಳ್ಳು ಸುಳ್ಳು ಆಶ್ವಾಸನೆಗಳನ್ನು, ಸುಳ್ಳು ಸುಳ್ಳು ಭರವಸೆಗಳನ್ನು ಕೊಡ್ತಾ ಇರ್ತಾರೆ, ಈಗಲೂ ಕೊಡ್ತಾ ಇರ್ತಾರೆ. ಅಂದ್ರಿಂದನೂ ಇದು ನಮ್ಮ ಭಾರತದ ಒಂದು ದೌರ್ಭಾಗ್ಯ. ಇದು ಇದು ಒಂದು ಸಿದ್ಧಾಂತ, ಸುಳ್ಳು ಹೇಳುವುದು, ರಾಜಕಾರಣಿಗಳು ಸುಳ್ಳು ಹೇಳುವುದು, ಭರವಸೆ ಕೊಡುವುದು, ಇದು ನಮ್ಮ ಭಾರತ ದೇಶದ ಸಿದ್ಧಾಂತ, ಅವರವರ ಪಕ್ಷಗಳ ಇದು ಸಿದ್ಧಾಂತ. ಇದು ನೋಡಿದರೆ ಸತ್ಯ ಹರಿಶ್ಚಂದ್ರ ತುಂಡುಗಳು ಥರ ಮಾತಾಡ್ತಾರೆ. ಅದೇ ಥರ ಈ ನಮ್ಮ ಏನು ತುಕಲಿ ಮಾಧ್ಯಮಗಳಿದಾವಲ್ಲ, ಅವ್ರದ್ದು ಕೂಡ ಸುಳ್ಳು ಹೇಳುವ ಸಿದ್ಧಾಂತ, ಸುಳ್ಳು ಬೊಗಳುವ ಸಿದ್ಧಾಂತ, ಸುಳ್ಳು ಸುದ್ದಿಗಳನ್ನು ತೋರಿಸಿ ಜನಗಳನ್ನು ಬಕ್ರಗಳನ್ನು ಮಾಡುವಾಗೆ ಇವ್ರದ್ದು ಸಿದ್ಧಾಂತ ಇದೆ. ನಾನು ಕೊರೋನಾ ಸಮಯದಲ್ಲಿ ಈ ಚಾನಲ್ ಅವ್ರಿಗೆ ಮಕ್ ಮಕ್ಕುದಿದ್ದೆ, ಯಾರಿಗೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾಕಂದರೆ ಎಷ್ಟು ಸುಳ್ಳು ಹೇಳಿದ್ರು, ಎಷ್ಟು ಕಣ್ಮುಂದೆ ಸತ್ಯ ನಡೀತಾ ಇತ್ತು, ಎಲ್ಲರಿಗೂ ಗೊತ್ತಿತ್ತು. ಅದರಿಂದ ಯಾವ ಚಾನಲ್ಗೂ ಹೆದರ್ಕೊಳ್ಳದೆ, ಏನೂ ತಲೆ ಕೆಡಿಸ್ಕೊಳ್ದಾನೆ ಈ ಚಾನಲ್ ಅವರು ಯಾವನೂ ಕೂಡ ಕರೆಕ್ಟಾಗಿ ಒಂಬತ್ತು ತಿಂಗಳು ಹುಟ್ಟಿಲ್ಲ, ಅಂಡ್ರು ಬೇವರ್ಸಿಗಳು ಅಂತಂದೇಳಿ ಮಾಡಿದ್ದೆ. ಅದು ಭಾಳ ಅದ್ಭುತವಾಗಿ ಯಶಸ್ಸು ಕಂಡಿತ್ತು. ಆದರೆ ಇವಾಗ ಕಾಣುತ್ತಾ ಬಿಡುತ್ತಾ ಗೊತ್ತಿಲ್ಲ. ಆದರೆ ಈಗಲೂ ಕೂಡ ನಮ್ಮ ದೇಶದ ವಿಚಾರದಲ್ಲಿ ಮಾನ ಮರ್ಯಾದೆ ಕಳೆಯುವುದರಲ್ಲಿ ಈ ಚಾನಲ್ ಅವರು ಎತ್ತಿದ ಕೈ. ಈಗ ಅಲ್ಲಿ ನಮ್ಮ ದೇಶದಲ್ಲಿ ಗಡಿಭಾಗದಲ್ಲಿ ಯುದ್ಧ ನಡೀತು. ಆ ಯುದ್ಧ ಹೆಂಗೆ ನಡೀತು ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಒಂದು ಡಮ್ ಅಂದರೆ ಇವರು ಚಾನಲಲ್ಲಿ ಹತ್ತತ್ತು ಡಮ್ ಅಂತಿದ್ವು. ಅವ್ರು ಒಂದು ಸರಿ ಡಮ್ ಅನ್ಸೋರು. ಈ ಚಾನಲಲ್ಲಿ ಅವ್ನು ಐದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಡಮ್ ಡಮ್ ಅನ್ನಿಸ್ತಾರೆ. ತಿರ್ಗಮರ್ಗ ತೋರಿಸಿದ್ದೇ ತೋರಿಸಿದ್ದು, ಆ ಏನು ವೀಡಿಯೋ ಗೇಮೆಲ್ಲ ಹಾಕೊಂಡು ತೋರಿಸ್ತಾ ಇದಾರೆ. ನಾಚಿಗೆ ಮಾನ ಮರದಿ ಇಲ್ಲದ ಅಂಡರ್ ಬೇವರ್ಸಿ ಮಾಧ್ಯಮಗಳು ಅಂದರೆ ಅದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇದ್ದಾವೆ. ಇಂಥ ನಿಮ್ಮದು ಒಂದು ಬಾಳೇನ್ರೋ, ನಿಮ್ಮದು ಒಂದು ಬದುಕೇನ್ರೋ, ಈ ಥರ ಸುಳ್ಳು ಹೇಳಿ ಬದುಕಬೇಕನ್ರೋ? ರಾಜಕಾರಣಿಗಳಿಗಿಂತ ಕಡೆಯಾಗ್ಬಿಟ್ರಲ್ಲ ನೀವು. ಅವ್ರೇನೋ ಬಿಡು ಸುಳ್ಳು ಹೇಳಿ ಸುಳ್ಳು ಹೇಳಿ ನಮ್ಮ ದೇಶ ಈ ಮಟ್ಟಕ್ಕೆ ಬಂದಿರೋದು, ಅದಕ್ಕಿಂತ ಕಡೆ ಆಗ್ಬಿಟ್ರಲ್ಲ ನೀವು ಮಾಧ್ಯಮದವರು. ನೀವೇನು ಹೊಟ್ಟೆಗೆ ಅನ್ನ ತಿಂತೀರೋ ಏನು ಕಸ ಪಸ ಏನಾರ ಹಾಕ್ಯಂಡು ತಿಂತೀರೋ ಹೋಗ್ಬಿಟ್ಟು? ಈ ಥರ ಸುಳ್ಳು ಹೇಳಿ ಈ ಥರ ತೋರಿಸೋಂಥದ್ದು ಏನು ಅವಕಾಶ ಅವಶ್ಯಕತೆ ಇದೆ ನೋಡಿ. ಯುದ್ಧ ಅಂದರೆ ಒಂದು ಕೆಲವು ವಿಚಾರಗಳು ಸೀಕ್ರೆಟ್ ಇರ್ತವೆ, ಅದು ಗೌಪ್ಯವಾಗಿ ಇಟ್ಕೋಬೇಕು, ಯಾರಿಗೂ ತೋರ್ಸಂಗಿಲ್ಲ, ಯಾರಿಗೂ ಹೇಳೋಂಗಿಲ್ಲ. ಏನು ಈ ನನ್ನ ಮಕ್ಕಳು ತಗೋ ಏ ಏ, ಇನ್ನೇನು ಬಂದ್ಬಿಟ್ರು ಸೈನಿಕರು, ಅಲರ್ಟ್ ಆಗ್ಬಿಟ್ಟವ್ರೆ, ಅಲರ್ಟ್ ಆಗ್ಬಿಟ್ಟವ್ರೆ, ಏನು ಇನ್ನೇನು ಅಲ್ಲಿ ಒಂದು ಬಂದ್ರೆ ಡಮ್ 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 ಅನ್ಸ್ಬಿಡ್ತಾರೆ, ಪಾಕಿಸ್ತಾನ ಚಿಂದಿ ಚಿತ್ರಣ ಆಗ್ಬಿಡ್ತತೆ, ಭೂಪಟದಲ್ಲೇ ಇರಲ್ಲ, ಏನು ಪಯ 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 ಅಂತ ಏನು ಆಂಬುಲೆನ್ಸ್ ಏನು ಬಡ್ಕೊಳಲ್ವಾ, ಹಂಗೆ ಬಡ್ಕೊಂಡಿದ್ದೇ ಬಡ್ಕೊಂಡಿದ್ದು ಬಡ್ಕೊಂಡಿದ್ದೇ ಬಡ್ಕೊಂಡಿದ್ದು. ಏನಾಯ್ತು? ಯಾಕ್ರೋ ಈ ಥರ ಬಕ್ರ ಮಾಡ್ತಾಯಿದ್ರಿ ಜನಗಳನ್ನ? ಇಂಥ ಬಾಳ್ ಬಾಳ್ಬೇಕೇನ್ರೋ ನೀವು? ಇಂಥ ಬದುಕು ಈ ಥರ ಜೀವನ ಮಾಡ್ಬೇಕೇನ್ರೋ? ನಮ್ಮ ದೇಶದ ಬಗ್ಗೆ ದೇಶನ ಅವಮಾನ ಮಾಡ್ತಾ ಇದ್ರಲ್ಲ ರೈ, ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಒಳ್ಳೆ ಜೀವನ ಮಾಡ್ರೋ, ಒಳ್ಳೊಳ್ಳೆ ಸುದ್ದಿಗಳು ತೋರಿಸ್ರೋ. ಲೋ ಬೇವರ್ಸುಗಳ ಮಾಧ್ಯಮಗಳು ಬೇಕು, ಆದರೆ ಇಂಥ ಕೆಟ್ಟ ವಿಚಾರಕ್ಕೆಲ್ಲ ಬೇಕಾಗಿಲ್ಲ. ಕೆಟ್ಟ ಕೆಟ್ಟದಾಗೆಲ್ಲ ತೋರಿಸೋದು ಅವಶ್ಯಕತೆ ಇಲ್ಲ. ದೇಶದ ಮಾನ ಮರ್ಯಾದೆ ಕಳೆಯೋದು ಬೇಕಾಗಿಲ್ಲ. ಆ ಏನರ ನನ್ನ ಮಕ್ಕಳು ನೀವೆಲ್ಲ ಯಾವ್ದ್ಯಾವ್ದು ಗೋಪ್ಯಾಗಿ ಇಟ್ಕೋಬೇಕು, ಯಾವ್ದ್ಯಾವ್ದು ಜನಗಳಿಗೆ ನ್ಯೂಸ್ ತೋರಿಸ್ಬೇಕು ಅನ್ನೋದು ಗೊತ್ತಿಲ್ಲವಲ್ಲ. ಏನು ಪುಟ್ಗೋಸಿ ಓದಿದ್ರು ನೀವೆಲ್ಲ? ಏನು ಓದಿ ಚಾನಲ್ಗೆ ಸೇರ್ಕೊಂಡಿದ್ದೀರೋ? ಲವ್ ನೋಡ್ರೋ, ನಾನು ಎಸ್ ಎಲ್ ಸಿ ಫೇಲ್ ಆಗಿದ್ದೀನಿ ಕಣ್ರೋ, ಅವನ ಐನ್ ಇದುವರೆಗೂ ತೋರಿಸ್ರೋ. ನಾನು ಯಾರೋ ಜನಗಳಿಗೆ ಬೆಂಕಿ ಹಚ್ಚಿರೋ ಕೆಲಸ, ಜಾತಿ ಧರ್ಮಗಳು ಬೆಂಕಿ ಹಚ್ಚಿರೋ ಕೆಲಸ, ದೇಶದ ಬಗ್ಗೆ ಸುಳ್ಳು ಸುಳ್ಳು ಸುದ್ದಿ ತೋರಿಸಿರೋದು, ರಾಜ್ಯದ ಬಗ್ಗೆ ಸುಳ್ಳು ಸುದ್ದಿ ತೋರಿಸಿರೋದು ತೋರಿಸ್ರೋ. ಅವನ ಅಯ್ಯನ್ ಇವತ್ತೇ ಬಂದ್ ಮಾಡಿಬಿಡ್ತೀನಿ ನಾನೆಲ್ಲ. ನನ್ನ ಫೇಸ್ಬುಕ್ಕು, ನಾನು ಯೂಟ್ಯೂಬು ಎಲ್ಲ ಕ್ಯಾನ್ಸಲ್ ಮಾಡಕ್ಕೆ ಬಿಡ್ತೀನಿ. ಬೇವರ್ಸಿಗಳು ತಗೊಂಬಂದು ಏನು ಸುಳ್ಳು ಹೇಳಿ ಹೇಳಿ ದೇಶದ ಮಾನ ಹರಾಜು ಹಾಕ್ಬಿಟ್ರಲ್ಲೋ. ವಿಡಿಯೋ ಗೇಮ್ ಎಲ್ಲ ತೋರಿಸಿ ಚಾನಲಲ್ಲಿ ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ನೀವು ಹೊಟ್ಟೆಗೆ ಏನು ಅನ್ನ ತಿನ್ರೋ, ಬೇರೆ ಕಸ ಪಸ ಹಾಕ್ಕೊಂಡು ತಿನ್ನಕ್ಕೆ ಹೋಗ್ಬೇಡಿ. ಕಸ ಪಸ ಹಾಕ್ಕೊಂಡು ತಿಂದದಕ್ಕೆ ನೀವೆಲ್ಲ ಏನು ಕಾಂಪಿಟೇಷನ್ನು ಕಾಂಪಿಟೇಷನ್ನು ಟಿ ವಿ ಚಾನಲಲ್ಲಿ ಕೆಲಸ ಮಾಡಲ್ಲ, ಚಾನಲ್ ಮಾಡ್ಕೊಂಡು ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ಲ, ಜನಗಳು ಏನು ತೋರಿಸಿದ್ರು ನೋಡ್ತವೆ, ಕೊಪ್ಪಿ ಮುಂಡತ್ತವು, ಏನು ತೋರಿಸಿದ್ರು ಓ ಆ ಹೂ ಅಂತವೆ ಅಂತ ಕೊಪ್ಪಿ ಮುಂಡತ್ತೋ ನಮಗೂ ಇದ್ದಾವೆ, ಏನು ಮಾಡೋಕ್ಕಾಗಲ್ಲ. ನಮಗೇನು ಜನ ಬದಲಾವ ಬದಲಾವಣೆ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮಗೆ ಟಿ ಆರ್ ಪಿ ಬೇಕು, ಆ ಟಿ ಆರ್ ಪಿಯಿಂದ ನಾವು ಮೋಜು ಮಸ್ತಿ ಮಾಡಬೇಕು ಅಷ್ಟೇ. ಇವ್ರ ಬಾಳು ಅಷ್ಟೇ, ಇವ್ರ ಬದುಕು ಅಷ್ಟೇ, ಈ ಚಾನಲ್ಗಳವ್ರ ಬದುಕು. ನಿಮ್ಮದು ಒಂದು ಬಾಳ, ನಿಮ್ಮದು ಒಂದು ಬದುಕ ಅಯೋಗ್ಯರು ತಗೊಂಬಂದು ಆ ಒಳ್ಳೆ ಯುದ್ಧ ನಡೆಯೋದು ನೀವೇ ನಿಲ್ಲಿಸ್ಬಿಟ್ರಲ್ಲೋ ಅವ್ರಿಗಿಂತ. ಹಾಂ, ಟ್ರಂಪ್ ಬರೋದಕ್ಕಿಂತ ಮುಂಚೆ ನೀವೇ ನಿಲ್ಲಿಸ್ಬಿಟ್ರಲ್ಲ ಯುದ್ಧ. ಇಲ್ಲಿ ಕೆಲವು ಅವಿವೇಕಿಗಳು ಯುದ್ಧ ಮಾಡಬೇಕಾದ್ರೆ ಏನು ಗಾಂಧೀಜಿ ಫೋಟೋ ಹಾಕ್ಕೊಂಡು ಶಾಂತಿ ಶಾಂತಿ ಕಾಪಾಡ್ರಪ್ಪ ಅಂತಂದರು. ಆಮೇಲೆ ಏನು ಯುದ್ಧ ನಿಲ್ಲಿಸಿದ ತಕ್ಷಣ, ವಿರಾಮ ತಗೊಂಡ ತಕ್ಷಣ ಏನು ಅಯ್ಯಪ್ಪ ಇಂದಿರಾ ಗಾಂಧಿ ಹಂಗೆ ಹಿಂಗೆ ಅವರೇ ಹ್ಞೂ ಯಾರು ಇಲ್ಲ ದೇಶದಲ್ಲಿ ಅಂತ ಹೇಳಿ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು ಕೊಟ್ಟಿದ್ದೇ ಕೊಟ್ಟಿದ್ದು. ಮತ್ತು ಯಾಕಪ್ಪ ಅರವತ್ತು ವರ್ಷದಿಂದ ಯಾಕೆ ನೆಮ್ಮದಿಯಾಗಿರಲಿಲ್ಲ? ಮತ್ತೆ ಬಾ ಕಾಶ್ಮೀರನ ಯಾಕೆ ವಶಪಡಿಸ್ಕೊಳಕ್ಕಾಗಲಿಲ್ಲ? ಅವಾಗ ಗಲಾಟೆಗಳು ಯಾಕೆ ನಿಲ್ಸೋಕ್ಕಾಗಲಿಲ್ಲ? ನಡೀತಾ ಇದ್ದಾವೆ. ಇತ್ತಾಗ ಅರ್ಧ ಅದು ಎಂಥದೋ ಅವು ಪಾಕಿಸ್ತಾನದ ಕೊಟ್ಟವ್ರು ಬಿಟ್ಟು ಕೊಟ್ಟವ್ರೆ, ಇತ್ತಾಗ ಚೈನಾದವ್ರಿಗೆ ಬಿಟ್ಟು ಕೊಟ್ಟವ್ರು. ಯಾಕೆ ಬಿಟ್ಟು ಕೊಟ್ಟರು? ಏನು ಇವಾಗ ಬಿಲ್ಡಪ್ ತಗೊಂಡಿದ್ದೇ ತಗೊಂಡಿದ್ದು ತಗೊಂಡಿದ್ದೇ ತಗೊಂಡಿದ್ದು ಇವರೆಲ್ಲ. ಇಂಥ ಕೆಪ್ರುಗಳು ಇರೋದಕ್ಕೆ ನಮ್ಮ ದೇಶ ಹಿಂಗಾಗಿರೋದು. ಇಂತಿಂಥ ಕೆಪ್ರುಗಳು ಕೆಲವು ಚಾನಲ್ಲವು, ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಕೆಪ್ರುಗಳು ಇರೋದಕ್ಕೆ ಇವತ್ತು ಈ ಮಟ್ಟಕ್ಕೆ ನಾವೇ ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ. ಇಲ್ಲೇನು ಒಬ್ಬೊಬ್ಬರು ಅವರಷ್ಟು ಅವರೇ. ಪಾಕಿಸ್ತಾನದವ್ರು ಬರೋದೇ ಬೇಕಾಗಿಲ್ಲ ನಮಗೆ ಗುಂಡಾಕಕ್ಕೆ, ಇಲ್ಲಿರೋರು ಹಾಕ್ಬಿಡ್ತಾರೆ ಗುಂಡ ಗುಂಡುಗಳು, ಮದ್ದು ಗುಂಡು. ಪಾಕಿಸ್ತಾನದ ಉಗ್ರಗಾಮಿಗಳೇನು ಬೇಕಾಗಿಲ್ಲ, ಅಂತಂಥ ಉಗ್ರಗಾಮಿಗಳು ನಮ್ಮ ದೇಶದಲ್ಲೇ ಇದ್ದಾರೆ. ಉಗ್ರಗಾಮಿಗಳು ಇಲ್ಲೇ ಇವ್ರು ಇವರೇ ನಾ ದಿನ ಒಂದೊಂದು ಸಾಯ್ತಾವಲ್ರಿ.
ದಿನ ಒಂದೊಂದು ಹೆಣ ಬೀಳ್ತದವಲ್ಲ, ಇದಕ್ಕಿಂತ ಉಗ್ರಗಾಮಿಗಳು ಬೇಕಾ? ಇಲ್ಲೇ ಇದು ಇಲ್ಲ, ಆ ಭದ್ರತೆ ಇಲ್ಲ. ಇನ್ನು ಕಾಶ್ಮೀರದಲ್ಲಿ ಇನ್ನೂ ಅಯ್ಯೋ ಶಿವ ಶಿವ. ಆ ಅವಾಗಿನ ಕಾಶ್ಮೀರ ಪಂಡಿತರೆಲ್ಲ ಯಾಕೆ ಕಾಶ್ಮೀರ ಬಿಟ್ಟು ಬಂದಿದ್ದು? ಯಾಕೆ ಅಲ್ಲಿ ಉಳ್ಕೊಳ್ಳಿಲ್ಲ? ಮತ್ತೆ ಅವ್ರನ್ನೆಲ್ಲ ಇಲ್ಲಿಂದ ಕಳಿಸಿದ್ದು ಯಾಕೆ? ಯಾರು ರಾತ್ರಿ ರಾತ್ರಿ ಮನೆಯೆಲ್ಲ ಬಿಟ್ಟು ಬಂದಿದ್ದು ಯಾಕೆ? ಅವರು ಕಾಶ್ಮೀರ ಪಂಡಿತರನ್ನ ಯಾಕೆ ರಾತ್ರಿ ರಾತ್ರಿ ಹೋಗಿ ಹತ್ಯೆ ಮಾಡಿದ್ದು, ಹಿಂಸೆ ಕೊಟ್ಟು ಸಾಯಿಸಿದ್ದು? ಅವಾಗ ಯಾಕೆ ಇಂದಿರಮ್ಮನವ್ರು ಕಾಪಾಡಲಿಲ್ಲ? ಓ, ಈಗ ಬಂದ್ಬಿಟ್ರೆ ಎದ್ದುಬಿಟ್ಟು ಕಾಪಾಡಕ್ಕೆ ದೇಶನ. ಒಟ್ಟಿನಲ್ಲಿ ನಾವು ನಮ್ಮ ದೇಶದ ಜನಗಳು ಪಕ್ಷದ ನಾಯಕರಿಗೆ ಓಲೈಕೆ ಮಾಡೋ ಬದಲು, ಪಕ್ಷದ ನಾಯಕರಿಗೆ ಜೈ ಅನ್ನೋ ಬದಲು, ಪಕ್ಷದ ಗುಲ ನಾಯಕರ ಗುಲಾಮಗಿರಿಗಳು ಆಗುವ ಬದಲು, ನಾವು ನಮ್ಮ ದೇಶ ದೇಶಕ್ಕೋಸ್ಕರ ಈ ಸೈನಿಕರು ಯಾವ ರೀತಿ ದೇಶಕ್ಕೋಸ್ಕರ ಜೀವನ ಮಾಡ್ತಾಯಿದಾರಲ್ಲ, ದೇಶಕ್ಕೋಸ್ಕರ ಬದುಕ್ತಾಯಿದಾರಲ್ಲ, ಅವ್ರ ರೀತಿ ಬದುಕಿದ್ರೆ ಮಾತ್ರ ನಮ್ಮ ದೇಶ ಭಾಳ ಅದ್ಭುತವಾಗಿರುತ್ತೆ. ಇಲ್ಲಾಂದರೆ ಇದೇ ಥರ ನಾವಿರೋವರೆಗೂ, ನಮ್ಮ ಏನಿದು ಕಲಿಯುಗ ಇದೆಯಲ್ಲ ಅಂತ್ಯ ಆಗ್ಯೋವರೆಗೂ ಇದೇ ಥರ ಕಿತ್ತಾಡ್ಕೊಂಡ ಸಾಯ್ತಾ ಇರ್ತೀವಿ. ಒಳ್ಳೇದಾಗಲಿ. ಈ ತುಕಾಲಿ ಅಂಡರ್ ಬೇವರ್ಷ ಮಾಧ್ಯಮಗಳನ್ನು ಸ್ವಲ್ಪ ಈ ಇದ್ದು ಇದ್ದ ಬಂದಾಗತ್ತಾ ಬಿಡ್ತಾ ಗೊತ್ತಿಲ್ಲ, ಆದರೆ ಈ ಚಾನಲಲ್ಲೇ ಎದ್ದೆ ನಡೆಸಿಬಿಟ್ರಪ್ಪ. ತುಕಾಲಿ ಮಾಧ್ಯಮಗಳಲ್ಲೇ ಎದ್ದೆ ನಡೆಸಿದ್ರು, ಅಲ್ಲೇ ಬಂದ್ ಮಾಡಿದರು. ಇಷ್ಟೇ ಇವ್ರ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಒಳ್ಳೆ ಸುದ್ದಿ ತೋರಿಸ್ರೋ, ಯಾಕೆ ಹಿಂಗೆ ಬಾಯ್ ಬಡ್ಕೊಂತ ಇದ್ದೀರಿ? ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.